ಏನ್ ಮಾಡಾಕತ್ತೀರಿ ಬೇ? ಆರಾಮದಿರಿಲ್ಲ ಅವ್ವ? ಆರಾಮದಿರಿ ಹಂಗ್ರ?
ಲಲಿತಾ, ಏ ಲಲಿತಾ, ದಗದ ಬಗಸಿ ಇಲ್ದ ಫೋನ್ಯಾಗ ಮಾತಾಡ್ಕೊತ ಕೂತಿ.
ಮಾಡ್ತೀಯ?
ದಗದದ ಐತಿ ಮಾಡ್ಯಾಳ, ಬರೇ ಫೋನ್ ಹಿಡ್ಕೊಂಡ್ ಕೂತ್ರೆ ಆತೇನ?
ಇಲ್ಲಿ ನಿಂದ್ರ ಬೇ ಒಂದಿಟ ಅಸ್ನ ಅಕ್ಕ ಕೆಲಸ ಮಾಡ್ನಾಗ್ತಾಳ, ನಿಂದ್ರ ಒಂದಿಟ.
ನಿನ್ ಗಂಡ ನೋಡ್ರ ಹಂಗ, ನೀ ನೋಡ್ರ ಹಿಂಗ.
ನನ್ನ ಗಂಡ ರಾತ್ರಿ ನೀರ್ ಹಸಕನ, ನಿನ್ನ ಗಂಡ ಮನ್ಯಾಗ ಉಣ್ಕೋತಾನ.
ದಗದಿಲ್ಲ ಬಗಸಿಲ್ಲ, ಬರೇ ಫೋನ್ಯಾಗ ಮಾಡ್ಕೊತ ಕುಂಡಿರ್ತೀನಿ. ನಿನ್ ಗಂಡ ಹೊಲಕ್ ಹೋಗ್ಕನತ ಅಲ್ಲಿ ಇಲ್ಲಿ ಅಡ್ಡಾಡಿ ಬರ್ತಾನ. ಹಿಂಗಾದ್ರೆ ಹೆಂಗ? ನಿಮ್ಮದ್ ನೀವ್ ತಗೊಂಡ್ ಬ್ಯಾರೆ ಆಗ್ರಿ.
ಅಲ್ಲಿ ಅವ ನನ್ನ ಗಂಡ ಬಂದಿಂದ ಹೇಳ್ತ ಹೊಲಕ್ಕೆ ಹೋಗ್ಯಾನು. ಅಲ್ಲ, ನನ್ನ ಅಷ್ಟು ತಾತಿ ಕಾಡ್ತಿ, ನಾನು ಈ ಮನೆ ಸೊಸಿನ, ನೀನು ಈ ಮನೆ ಸೊಸಿನ, ಹಂಗೆ ಯಾಕೆ ಮಾಡ್ತೀನಿ? ನಾನು ಯಾಕೆ ಸೇರಂಗಿಲ್ಲಕ್ಕ ನೀನು?
ಇದು ಬಾಳ ಆತ್ಗಪ್ಪ, ಏನಾರ ಮಾಡ್ಕೊಳಕ್ ಅವನ ಏನ್ ಮಾಡವ ಬಂದ ಏನ್ ಮಾಡ್ತಾನ?
ಎಲ್ಲಿದ್ದೀರಿ ನೀವು? ಆಕೆ ಅಕ್ಕ ಭಾಳ ನನ್ ಕೂಡ ಜಗಳ ತೆಗೆದು ಭಾಳ ಬೈದು ಮಾಡಕ್ತಾಳೆ. ಎಲ್ಲಿದ್ದೀರಿ ನೀವು? ಲಗುನ ಮನೆಗೆ ಬರ್ರಿ, ಲಗುನ ಬರ್ರಿ. ಮಟನ ಮಾಡಕ್ತಾಳ ನೋಡ್ರಿ ಒಟ್ಟಾರಿ ಶೇರ ಒಳಗೆ ಹೇಳ್ರಿ ನನ್ನ.
ಏನಾತ? ಏನ್ ಜಗಳ ಇಬ್ರು ಕೂಡಿ?
ರೀ ಅಕ್ಕ ಅದಾಳ ರೀ, ಒಟ್ಟ ಶೇರ್ ಒಳಗೆ ಹೇಳ್ರಿ. ನಮ್ದು ನಮ್ಗೆ ಮಾಡ್ಕೊಂಡು ಹೋಗ್ರಿ, ನೀವು ದೂರ ಮನೆ ಬಿಟ್ಟು ಹೋಗ್ರಿ ಅಂತ ಹೇಳಕತ್ತಾಳ್ರಿ. ಒಟ್ಟ ಶೇರ್ ಒಳಗೆ ಹೇಳ್ರಿ.
ಇಬ್ರು ಕೂಡ ಮನ್ಯಾಗ ತಿಂದು ಸಾಕು ಮಾತು ನಮ್ಗೆ. ಅವನಿಗೆ ಅವ ಮನ್ಯಾಗಿದ್ದಾವ.
ನೀವು ಬ್ಯಾರೆ ಇರ್ತಾನಂದ್ರ ಅಟ್ಟ ಇರ್ತೇನ್ರಿ, ಇಲ್ಲ ನಾನು ತವ್ರ ಮನೆಗೆ ಹೋಗ್ಬಿಡ್ತೇನ್ರಿ. ನೀವು ಯಾಕೆ ಬೇರೆ ಅಂದ್ ಬರ್ತೇನ್ರಿ.
ಅವ್ನ ಕರ್ಸ, ಫೋನ್ ಹಚ್ಚಿ ಕರ್ಸ ನೋಡ, ಎಲ್ಲಿಗ ನೋಡ.
ಅಲ್ಲಿ ಕೂತಾಳ ನೋಡ್ರಿ ಅಕ್ಕ, ಆಕಿಗೆ ಏನು ಹೇಳ್ತೀರಿ ಹೇಳ್ರಿ.
ಬದ್ರ ಎಲ್ಲಿಗ ಅಕ್ಕ ಎಲ್ಲಿ ಬದ್ರ ನೋಡ್ರ.
ಏನಾತಪ್ಪ, ಏನಾತ?
ಏನು?
ಏನ್ ಮಾಡೋದು? ಆಕಿ ದಗದ ಮಾಡಂಗಿಲ್ಲ, ಬಗಸಿ ಮಾಡಂಗಿಲ್ಲ, ಫೋನ್ ಹಿಡ್ಕೊಂಡ್ ಕೊಂಡಿರ್ತಾಳ. ನಾ ಒಬ್ಬಕ್ಕೆ ಎಷ್ಟಂತ ಮಾಡ್ಲಿ?
ಅಲ್ಲ, ಹೊಲ್ದ ಮಾಡ ಅಲ್ಲಿ ಮಾಡೋದು, ಇಲ್ಲಿ ಮನೆಗೆ ಬಂದು ಇಬ್ಬರು ಇಲ್ಲಿ ಕೇಳುದು. ಅವನ ಹರಿಗಾಡಕ್ ಹೋಗವ.